ನಮಸ್ಕಾರ ಸ್ನೇಹಿತರೆ, ಕಾಮಧೇನು ಚಾನೆಲ್ಗೆ ಸ್ವಾಗತ. ಇಂದು ನಾನು ನಿವೇಶನದಲ್ಲಿ ಪೈಶಾಚಿಕ ವಿಭಾಗ ಅತವಾ ಪೈಶಾಚಿ ಪೈಶಾಚಿಕ ಭಾಗವನ್ನು ಯಾಕೆ ಬಿಡಬೇಕು, ಪೈಶಾಚಿಕ ಭಾಗ ಅಂದರೆ ಏನು ಎಂಬುದರ ಮಾಹಿತಿ ಮತ್ತು ನಿವೇಶನದಲ್ಲಿ ಮೂಲೆಗಳು ಬ್ಲಾಕ್ ಮತ್ತು ಕಡಿತವಾಗಿದ್ದರೆ ಏನು ಸಮಸ್ಯೆಯಾಗುತ್ತದೆ ಎಂಬುದರ ಮಾಹಿತಿ ನೀಡಲು ಇಚ್ಛಿಸುತ್ತೇನೆ. ನಿವೇಶನದಲ್ಲಿ ಪೈಶಾಚಿಕ ಭಾಗ ಅಂದರೆ ಇದು ನಿವೇಶನ, ಇದು ಮನೆ. ನಿವೇಶನದಲ್ಲಿ ಈ ಥರ ನಾಲ್ಕು ಮೂಲೆಗಳು ಮೂಲೆಗಳಲ್ಲೂ ಈ ಥರ ಜಾಗ ಬಿಟ್ಟು ನಿರ್ಮಾಣ ಮಾಡುವುದೇ, ಮನೆಯನ್ನು ನಿರ್ಮಾಣ ಮಾಡುವುದೇ ಪೈಶಾಚಿಕ ಭಾಗ ಅಂತಾರೆ. ಈ ಸ್ಥಳವನ್ನೇ ಪೈಶಾಚಿಕ ಭಾಗ ಅನ್ನುವುದು. ಈ ಪೈಶಾಚಿಕ ಭಾಗವನ್ನು ಯಾಕೆ ಬಿಡಬೇಕು ಅಂದರೆ ಮನೆಯ ಸುರಕ್ಷತೆಗೆ ಮತ್ತು ಭದ್ರತೆಗೆ ಮತ್ತು ನಮ್ಮ ಹಿರಿಯರು ಹಿರಿಯ ಆತ್ಮಗಳು ಸಂಚಾರ ಮಾಡಲೆಂದು ಪೈಶಾಚಿಕ ಭಾಗವನ್ನು ಬಿಡಬೇಕು. ಮತ್ತು ಮನೆಗಳ ಮನೆಯಲ್ಲಿ ಬ್ಲ್ಯಾಕು ಮೂಲೆಗಳು ಬ್ಲ್ಯಾಕು ಮತ್ತು ಕಡಿತ ಆಗಿದ್ದರೆ ಏನು ಸಮಸ್ಯೆ ಆಗುತ್ತದೆ ಮತ್ತು ಯಾವ ಮೂಲೆಯನ್ನು ಬೆಳೆಸಬೇಕು? ನೀವು ಬೆಳೆಸೋದಾದರೆ ಈಶಾನ್ಯ ಮೂಲೆಯನ್ನು ನೂರಕ್ಕೆ ಒಂದಡಿ ಬೆಳೆಸಿ ನಿರ್ಮಾಣ ಮಾಡ್ಬೋದು. ಆದರೆ ಈಶಾನ್ಯ ಕಡಿತ ಆಗಿದ್ದರೆ ಆ ಮನೆಯಲ್ಲಿ ಗಂಡು ಮಕ್ಕಳ ಸಂತತಿ ಕ್ಷೀಣಿಸುತ್ತದೆ ಮತ್ತು ಗಂಡು ಮಕ್ಕಳು ಅಭಿವೃದ್ಧಿ ಆಗಲ್ಲ. ಅದೇ ಥರ ಆಗ್ನೇಯ ಮೂಲೆ, ಆಗ್ನೇಯ ಮೂಲೆ ಏನಾದರೂ ಈ ಥರ ಕಡಿತ ಮಾಡಿ ನೀವು ನಿರ್ಮಾಣ ಮಾಡಿದ್ದೇ ಆದರೆ ಅಥವಾ ಬ್ಲ್ಯಾಕ್ ಆಗಿದ್ದರೆ ಮನೆಯಲ್ಲಿ ಹೆಣ್ಣು ಮಕ್ಕಳು ಯಾವುದಕ್ಕೂ ಸ್ಪಂದಿಸಲ್ಲ, ಹೆಣ್ಣು ಮಕ್ಕಳ ನಿರುತ್ಸಾಹ ಮತ್ತು ದೀರ್ಘಕಾಲದ ವ್ಯಾಧಿ ಉಂಟು ಮಾಡುತ್ತದೆ. ಅದೇ ರೀತಿ ನೈಋತ್ಯ ನೈಋತ್ಯ ಮೂಲೆ ಈ ಥರ ಕಡಿತ ಮಾಡಿ ನೀವು ನಿರ್ಮಾಣ ಮಾಡಿದ್ದೇ ಆದರೆ ಮನೇನ, ಆ ಮನೆ ಯಜಮಾನನಿಗೆ ಸಿಗುವ ಮರ್ಯಾದೆ ಸಿಗಲ್ಲ ಮತ್ತು ದೀರ್ಘಕಾಲದ ವ್ಯಾಧಿ ವ್ಯಾಧಿಯನ್ನು ಉಂಟು ಮಾಡುತ್ತದೆ. ಅದೇ ರೀತಿ ವಾಯುವ್ಯ ಮೂಲೆ, ವಾಯುವ್ಯ ಮೂಲೆ ಈ ಥರ ಕಡಿತ ಮಾಡಿ ಮನೆ ನಿರ್ಮಾಣ ಮಾಡಿರ್ತೀರ. ಈ ಥರ ಮಾಡಿದ್ರೆ ಫೈನಾನ್ಷಿಯಲಿ ಗ್ರೋತ್ ಆಗಲ್ಲ, ಹಣದ ಸಮಸ್ಯೆ ತುಂಬ ಕಾಡುತ್ತದೆ, ಹಣ ತುಂಬ ಪೋಲಾಗುತ್ತದೆ. ಹಾಗಾಗಿ ಮನೆಯ ನಾಲ್ಕು ಮೂಲೆಗಳು ಸಮತಟ್ಟಾಗಿ, ಕಾರ್ನರ್ ಮೂಲೆಗಳನ್ನು ಸಮತಟ್ಟಾಗಿ ನಿರ್ಮಾಣ ಮಾಡಿ ಮನೆಯನ್ನು ನಿರ್ಮಾಣ ಮಾಡಿ. ಯಾವುದೇ ಮೂಲೆ ಆಗಲಿ, ಮೂಲೆ ಬೆಳೆಸೋದಾದರೆ ಈಶಾನ್ಯ ಮೂಲೆಯನ್ನು ಬೆಳೆಸಿ, ಬೇರೆ ಯಾವುದೇ ಮೂಲೆಯನ್ನು ಬೆಳೆಸಿ ಮನೆಯನ್ನು ನಿರ್ಮಾಣ ಮಾಡಬೇಡಿ. ಮತ್ತು ನಮ್ಮ ಮನೆಯಲ್ಲಿ ಪೂರ್ವದಲ್ಲಿ ಉತ್ತರದಲ್ಲಿ ಖಾಲಿ ಜಾಗ ಬಿಟ್ಟಿಲ್ಲ ಅನ್ನೋದಾದರೆ, ಪೂರ್ವದಲ್ಲಿ ಖಾಲಿ ಜಾಗ ಬಿಟ್ಟಿಲ್ಲ ಅಂದರೆ ಪಶ್ಚಿಮದಲ್ಲಿ ನೆಲದಲ್ಲಿ ವಾಸ್ತು ತಾಮ್ರದ ತಂತಿಯನ್ನು ಹೂಳುವುದರಿಂದ ಪೈಶಾಚಿಕ ಭಾಗವನ್ನು ಸರಿಪಡಿಸ್ಕೋಬೋದು. ಹಾಗೆಯೇ ಉತ್ತರದಲ್ಲಿ ಖಾಲಿ ಜಾಗ ಬಿಟ್ಟಿಲ್ಲ ನಾವು ಅನ್ನೋದಾದರೆ ದಕ್ಷಿಣದಲ್ಲಿ ದಕ್ಷಿಣ ಕಡೆ ನೆಲದಲ್ಲಿ ತಾಮ್ರದ ತಂತಿಯನ್ನು ಹೂಳುವುದರಿಂದ ಪೈಶಾಚಿಕ ಭಾಗವನ್ನು ಸರಿಪಡಿಸ್ಕೋಬೋದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ. ಧನ್ಯವಾದಗಳು.